ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ನಮ್ಮ ಅರಿವಿಗೆ ನಿಲುಕದ ಅದೆಷ್ಟು ಭೂಪ್ರದೇಶಗಳ ಕುರಿತು ಆಧುನಿಕ ಕಾಲದ ಹೊಸ ತಂತ್ರಜ್ಞಾನವು ಪರಿಚಯಿಸುತ್ತದೆ. ಹೇಗೂ ಒಂದು ಭೂಭಾಗ ಪುರಾತನ ಕಾಲದಲ್ಲಿ ಇತ್ತು ಎಂಬುದಕ್ಕೆ ಪುರಾಣಗಳು ಸಾಕ್ಷಿಯಾಗಿವೆ. ಇಂತಹ ನಿದರ್ಶನಗಳಲ್ಲಿ ಯುಗಗಳ ಹಿಂದೆ ಕಳೆದು ಹೋದ ಕುಮಾರಿ ಖಂಡವು ಕೂಡ ಒಂದು. ಕುಮಾರಿ ಖಂಡವು ಪ್ರಾಚೀನ ತಮಿಳು ಸಾಹಿತ್ಯ ಮತ್ತು ಹಿಂದೂ ಪುರಾಣಗಳಲ್ಲಿ ವಿವರಿಸಲಾದ ಪೌರಾಣಿಕ ಖಂಡವಾಗಿದೆ. ಕುಮಾರಿ ಖಂಡವು ಭಾರತದ ದಕ್ಷಿಣದ ತುದಿಯನ್ನ ಮೀರಿ ಹಿಂದೂ ಮಹಾಸಾಗರದಲ್ಲಿ ಬಹಳ ಹಿಂದೆಯೇ ಅಸ್ತಿತ್ವದಲ್ಲಿತ್ತು ಎಂದು ಹೇಳಲಾಗುತ್ತೆ. ಇದನ್ನು ಅಖಂಡ ಭಾರತಕ್ಕಿಂತ ದೊಡ್ಡದಾದ ಮತ್ತು ವಿಶಾಲವಾದ ಖಂಡವೆಂದು ವಿವರಿಸಲಾಗಿದೆ. ಈ ಖಂಡವು ದೇವರುಗಳ ನೆಲೆಯಾದ ಪೌರಾಣಿಕ ಮೇರು ಪರ್ವತದ ಸ್ಥಳವೆಂದು ನಂಬಲಾಗಿತ್ತು. ಹಿಂದೂ ಪುರಾಣದ ಪ್ರಕಾರ ಕುಮಾರಿ ಖಂಡವು ಪ್ರಾಚೀನ ತಮಿಳು ಜನರ ತಾಯ್ನಾಡು. ಹೀಗಾಗಿ ಅವರನ್ನ ದೇವರುಗಳ ವಂಶಸ್ಥರು ಎಂದು ಹೇಳಲಾಗುತ್ತೆ. ಪ್ರಾಚೀನ ತಮಿಳು ಸಾಹಿತ್ಯ ಕುಮಾರಿ ಖಂಡವನ್ನ ಸಿಲಪತಿಕಾರಂ, ಮಣಿಮೇಕಲೈ ಮತ್ತು ಪುರಾಣನೂರು ಸೇರಿದಂತೆ ಹಲವಾರು ಪ್ರಾಚೀನ ತಮಿಳು ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ಪಠ್ಯಗಳು ಖಂಡವನ್ನ ಮಹಾನ್ ಸೌಂದರ್ಯ ಮತ್ತು ಸಮೃದ್ಧಿಯ ಭೂಮಿ ಎಂದು ವಿವರಿಸುತ್ತವೆ. ಕಳೆದು ಹೋದ ಖಂಡದ ದಂತಕಥೆಯ ಪ್ರಕಾರ ಕುಮಾರಿ ಖಂಡವು ಸುಮಾರು 10,000 ವರ್ಷಗಳ ಹಿಂದೆ ಸಂಭವಿಸಿದ ಪ್ರಾಕೃತಿಕ ದುರಂತದಲ್ಲಿ ಸಮುದ್ರ ಆಳ ಸೇರಿತು. 19ನೇ ಶತಮಾನದಲ್ಲಿ ಪಾಶ್ಚಿಮಾತ್ಯ ವಿದ್ವಾಂಸರು ಹಿಂದೂ ಮಹಾಸಾಗರದಲ್ಲಿ ಲೆಮೂರಿಯಾ ಎಂಬ ಕಳೆದು ಹೋದ ಭೂಮಿಯ ಬಗ್ಗೆ ಊಹಿಸಿದ್ರು. ಇದನ್ನ ತಮಿಳು ರಾಷ್ಟ್ರೀಯವಾದಿಗಳು ನಂತರ ಕುಮಾರಿ ಖಂಡದೊಂದಿಗೆ ಸಮೀಕರಿಸಿದ್ರು. ಒಂದು ದೊಡ್ಡ ಪ್ರವಾಹವು ಭೂಮಿಯನ್ನ ಮುಳುಗಿಸಿ ತಮಿಳು ಜನರನ್ನ ಚದುರಿಸಿತು ಎಂದು ತಮಿಳು ಪಟ್ಟಿಗಳು ಹೇಳ್ತವೆ. ಈ ಘಟನೆಯು ಜನರ ಭ್ರಷ್ಟಾಚಾರ ಮತ್ತು ದುರಾಸೆಯಿಂದ ಕೋಪಗೊಂಡ ದೇವರುಗಳಿಂದ ಉಂಟಾಗಿದೆ ಎಂದು ನಂಬಲಾಗಿದೆ. ಐತಿಹಾಸಿಕ ಮಹತ್ವದ ಕುಮಾರಿ ಖಂಡವನ್ನ ಪೌರಾಣಿಕ ಸ್ಥಳವೆಂದು ಪರಿಗಣಿಸಲಾಗಿದ್ರೂ ಕೆಲವು ಇತಿಹಾಸಕಾರರು ಇದು ಸಿಂಧು ಕಣಿವೆ ನಾಗರಿಕತೆಯ ಪ್ರವಾಹ ಅಥವಾ ದ್ವಾರಕಾ ನಗರದ ನಷ್ಟದಂತಹ ನೈಜ ಘಟನೆಯಿಂದ ಪ್ರೇರಿತವಾಗಿರಬಹುದು ಎಂದು ನಂಬ್ತಾರೆ. ಕುಮಾರಿ ಖಂಡವು ಹಲವಾರು ನಗರಗಳು, ಪರ್ವತಗಳು ಮತ್ತು ನದಿಗಳಿಗೆ ನೆಲೆಯಾಗಿತ್ತು. ಇಂತಹ ಪ್ರದೇಶದ ಕುರಿತು ಪುರಾಣಗಳು ಮತ್ತು ದಂತಕಥೆಗಳಲ್ಲಿ ಉಲ್ಲೇಖಿಸಲಾದ ಕೆಲವು ಸ್ಥಳಗಳು ಇಲ್ಲಿವೆ. ಅಲ್ಲಿನ ನಗರಗಳೆಂದರೆ ತೆನ್ಮಧುರೈ, ಕುಮಾರಿನಾಡು, ಕನ್ಯಾಕುಮಾರಿ. ಇನ್ನು ಪರ್ವತಗಳು ಮೇರುಮಲೈ, ಕುಮಾರಿಮಲೈ, ನದಿಗಳೆಂದರೆ ಪ್ರಹುಲಿ, ಕುಮಾರಿ, ತಾಮ್ರಪರ್ಣಿ. ಕಳೆದ ಹಿಮಯುಗದಲ್ಲಿ ಅಂದ್ರೆ ಸುಮಾರು 20,000 ವರ್ಷಗಳ ಹಿಂದೆ ಸಮುದ್ರ ಮಟ್ಟಗಳು ಕಡಿಮೆಯಾಗಿದ್ದವು ಹಾಗೂ ಭೂಮಿಯು ಇಂದಿನ ಭಾರತವನ್ನ ಶ್ರೀಲಂಕಾ ಮತ್ತು ಇತರ ಪ್ರದೇಶಗಳೊಂದಿಗೆ ಸಂಪರ್ಕಿಸಿತ್ತು. ಹಿಮಯುಗದ ನಂತರ ಸಮುದ್ರ ಮಟ್ಟವು ಏರಿಕೆಯಾಗಿ ಅನೇಕ ಕರಾವಳಿ ವಸಾಹತುಗಳನ್ನು ಮುಳುಗಿಸಿತು. ಇದು ಕುಮಾರಿ ಖಂಡದ ದಂತಕಥೆಗೆ ಕಾರಣವಾಗಿರಬಹುದು.
ಕಳೆದು ಹೋದ ಕುಮಾರಿ ಖಂಡ ಅತ್ಯಂತ ವಿಶಾಲವಾದ ಪ್ರದೇಶವಾಗಿದ್ದು, ಇದು ವೈಜ್ಞಾನಿಕವಾಗಿ ಬೆಂಬಲಿತ ಸತ್ಯಕ್ಕಿಂತ ಪೌರಾಣಿಕ ಮತ್ತು ಸಾಂಸ್ಕೃತಿಕ ನಂಬಿಕೆಯಾಗಿದೆ. ಸಮುದ್ರ ಮಟ್ಟದ ಬದಲಾವಣೆಗಳು ಮತ್ತು ಕಳೆದು ಹೋದ ವಸಾಹತುಗಳು ನಿಜವಾಗಿದ್ರೂ ಮುಂದುವರೆದ ಇತಿಹಾಸ ಪೂರ್ವ ತಮಿಳು ನಾಗರಿಕತೆಯ ನಾಶದ ಕುರಿತು ಯಾವುದೇ ಪುರಾವೆಗಳಿಲ್ಲ. ಇನ್ನು ಲೆಮೂರಿಯಾ ಮುಳುಗಿದ ಖಂಡ ಎಂಬ ಕಲ್ಪನೆಯನ್ನ ಆಧುನಿಕ ಭೂವಿಜ್ಞಾನವು ತಳ್ಳಿಹಾಕಿದೆ. ಆದರೆ ಕುಮಾರಿ ಖಂಡದ ದಂತಕಥೆಯು ತಮಿಳು ಗುರುತು ಮತ್ತು ಸಾಂಸ್ಕೃತಿಕ ಹೆಮ್ಮೆಯನ್ನ ಪ್ರೇರೇಪಿಸುತ್ತಲೇ ಇದೆ. ಇದಾಗಿತ್ತು ಕುಮಾರಿ ಖಂಡದ ಕುರಿತಾದ ಒಂದು ಸಣ್ಣ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಇದು One Point TV.